Rajinikanth ಫ್ಯಾನ್ಸ್ಗೆ ಮತ್ತೊಂದು ಗುಡ್ ನ್ಯೂಸ್. ತಲೈವರ್ 170 ಚಿತ್ರದ Big Update ಹೊರಬಿದ್ದಿದೆ. ಏನದು ನೋಡೋಣ. ಇತ್ತೀಚಿನ ವರದಿಗಳ ಪ್ರಕಾರ Thalaivar 173 ಪ್ರೋಮೋ ಶೂಟ್ ಮುಗಿದಿದೆ ಎಂದು ಹೇಳಲಾಗಿದೆ. ಸದ್ಯದ ಈ ಅಪ್ಡೇಟ್ ಫ್ಯಾನ್ಸ್ಗೆ ಭಾರಿ ಎಕ್ಸೈಟ್ಮೆಂಟ್ ತಂದಿದೆ. Rajinikanth ಮತ್ತು ಕಮಲ್ ಹಾಸನ್ ಅವರ ಒಟ್ಟಿಗೆ ಕೆಲಸ ಮಾಡುವ ಬಗ್ಗೆ ಹೈಪ್ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಇತ್ತೀಚಿನ ವರದಿಗಳ ಪ್ರಕಾರ Thalaivar 173 ಪ್ರೋಮೋ ಶೂಟ್ ಮುಗಿದಿದೆ ಎಂದು ಹೇಳಲಾಗಿದೆ. ಗಾಸಿಪ್ ಪ್ರಕಾರ ನಿರ್ಮಾಪಕರು ಇಬ್ಬರು ಸೂಪರ್ ಸ್ಟಾರ್ಗಳನ್ನ 1980ರ ದಶಕದ ಶೈಲಿಯಲ್ಲಿ ರೆಡಿ ಮಾಡಿ ವಿಶೇಷ ಟೀಸರ್ ಶೂಟ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಇತ್ತೀಚಿನ ವರದಿಯ ಪ್ರಕಾರ 80ರ ಶೈಲಿಯಲ್ಲಿ ತಮ್ಮ ಮುಂದಿನ ಸಿನಿಮಾಗಾಗಿ ಪ್ರೋಮೋ ಶೂಟ್ ಮುಗಿಸಿದ್ದಾರೆ. ಈ ಪ್ರೋಮೋದಲ್ಲಿ ಇಬ್ಬರು ನಟರು ವಿಂಟೇಜ್ ಲುಕ್ನಲ್ಲಿ ಕಾರಿನಲ್ಲಿ ಒಟ್ಟಿಗೆ ಪ್ರಯಾಣ ಮಾಡ್ತಾ ಇರುವ ದೃಶ್ಯವಿದೆ ಎನ್ನಲಾಗ್ತಿದೆ. Rajinikanth ತನ್ನ ಸ್ಟೈಲಿನಲ್ಲಿ ಕಾರಿನ ಕೀಗಳನ್ನ ಕಮಲ್ ಹಾಸನ್ಗೆ ಎಸೆಯುವಂತಹ ದೃಶ್ಯಗಳು ಸೆರೆಯಾಗಿದೆ. ಕಮಲ್ ಅವುಗಳನ್ನ ಮಿಡ್ ಏರ್ನಲ್ಲಿ ಕ್ಯಾಚ್ ಹಿಡಿದು ಇಬ್ಬರು ಕಾರಿನಲ್ಲಿ ಕೂತು ಸ್ವಾಗ್ನೊಂದಿಗೆ ಹೊರಡುತ್ತಾರೆ ಎಂದು ಹೇಳಲಾಗ್ತಾ ಇದೆ. ಆದರೆ ನಿರ್ಮಾಪಕರಿಂದ ಯಾವುದೇ ಅಧಿಕೃತ ಘೋಷಣೆ ಬಂದಿಲ್ಲ. ನೆಲ್ಸನ್ ದಿಲೀಪ್ ಕುಮಾರ್ Rajinikanth ಮತ್ತು ಕಮಲ್ ಹಾಸನ್ ಅವರ ಸಿನಿಮಾಗೆ ನಿರ್ದೇಶಕರಾಗಿದ್ದಾರೆ. ಈ ಬಗ್ಗೆ ವರದಿಯಾಗಿದೆ. ನಿರ್ದೇಶಕ ಆಯ್ಕೆ ಹಲವು ಬದಲಾವಣೆಗಳ ನಂತರ ನೆಲ್ಸನ್ ಅಂತಿಮ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಲೋಕೇಶ್ ಕನಗರಾಜ್ ಅವರನ್ನ ಪರಿಗಣಿಸಿದ್ರು. ನಂತರ ಸುಂದರ್ ಸಿ ಹೊರಬಂದ ನಂತರ ನೆಲ್ಸನ್ ಆಯ್ಕೆಯಾಗಿದ್ದಾರೆ. ಪ್ರೋಮೋ ಶೂಟ್ಗೆ ತಯಾರಿ ನಡೀತಾ ಇದೆ ಎಂದು ವರದಿ ಈ ಹಿಂದೆಯೇ ಬಂದಿತ್ತು. ನಿರ್ದೇಶಕ ಮದನ್ ಅವರ ವಿತ್ ಲವ್ ಚಿತ್ರದ ಪ್ರೀ ರಿಲೀಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ನಿರ್ಮಾಪಕಿ ಸೌಂದರ್ಯ Rajinikanth, ನಾನು ನಿರ್ದೇಶಕ ವೆಂಕಟ್ ಪ್ರಭು ಅವರನ್ನ ಈ ಚಿತ್ರದ ಕಾರ್ಯಕ್ರಮಕ್ಕೆ ಆಹ್ವಾನಿಸಲು ಕರೆ ಮಾಡಿದ್ದೆ. ಅವರು ಮಾತನಾಡಿ, Thalaivar 173 ದೊಡ್ಡ ಹೊಣೆಗಾರಿಕೆ ಸಿನಿಮಾ, ಆದರೆ ನಾನು ನಿಮ್ಮ ಮೇಲೆ ತುಂಬಾ ನಂಬಿಕೆ ಇಟ್ಟುಕೊಂಡಿದ್ದೇನೆ. ನೀವು ನನ್ನ ನಂಬಿಕೆಗೆ ತಕ್ಕಂತೆ ಕೆಲಸ ಮಾಡ್ತಾ ಇರಿ ಎಂದು ನನಗೆ ವಿಶ್ವಾಸ ಇದೆ. ಒಂದು ಭಯಂಕರ ಸಿನಿಮಾ ಬರುತ್ತದೆ ಅಂತ ಹೇಳಿದ್ದಾರೆ. Rajinikanth ಅವರನ್ನ ಇತ್ತೀಚೆಗೆ ನಿರ್ದೇಶಕ ಸಿಬಿ ಚಕ್ರವರ್ತಿ ಅವರೊಂದಿಗೆ ಬರ್ತಾ ಇರುವ ಹೊಸ ಚಿತ್ರದ ಬಗ್ಗೆ ಹೇಳಿದ್ರು. ಇದು ನಟ ಕಮಲ್ ಹಾಸನ್ ಅವರ ನಿರ್ಮಾಣ ಸಂಸ್ಥೆ ರಾಜ್ ಕಮಲ್ ಫಿಲ್ಮ್ಸ್ ಇಂಟರ್ನ್ಯಾಷನಲ್ ನಿರ್ಮಿಸ್ತಾ ಇದೆ. ಶೂಟಿಂಗ್ ಈ ವರ್ಷ ಏಪ್ರಿಲ್ನಲ್ಲಿ ಆರಂಭ ಆಗಲಿದೆ. ಇದು ಒಂದು ಪಕ್ಕಾ ಕಮರ್ಷಿಯಲ್ ಎಂಟರ್ಟೈನರ್ ಆಗಿರುತ್ತೆ. ನಟ, ನಿರ್ಮಾಪಕ ಮತ್ತು ರಾಜಕಾರಣಿ ಕಮಲ್ ಹಾಸನ್ ಅವರ ರಾಜ್ ಕಮಲ್ ಫಿಲ್ಮ್ಸ್ ಈ ಚಿತ್ರವನ್ನ ನಿರ್ಮಿಸ್ತಾ ಇದೆ ಎಂದು ಘೋಷಿಸಿದಾಗಲಿಂದ ಚಿತ್ರದ ಬಗ್ಗೆ ಉತ್ಸಾಹ ಹೆಚ್ಚಾಗಿದೆ. ಒಟ್ಟಾರೆ ರಜನಿ ಫ್ಯಾನ್ಸ್ಗೆ ಸಿಕ್ಕಿರುವಂತಹ ಈ ಗುಡ್ ನ್ಯೂಸ್ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದೆ.